ಇನ್ನು ಬಾಳಿ ಬದುಕಬೇಕಾಗಿದ್ದ ಯುವಕ ಮಾಧ್ಯಮ ಲೋಕದಲ್ಲಿ ಯುವ ವರದಿಗಾರನಾಗಿ ಗುರುತಿಸಿಕೊಂಡವರು. ರನ್ ವಾಹಿನಿಯ ವರದಿಗಾರ ಶಂಕರ್ ಕಡಬಲ್ಲವರ್ ರಸ್ತೆ ಅಪಘಾತದಲ್ಲಿ ಅಕಾಲಿಕವಾಗಿ ಮೃತಪಟ್ಟಿದ್ದಾರೆ. ಮಹಾಲಿಂಗಾಪುರ್ ವರದಿಗಾರನಾಗಿ ಕಾರ್ಯನಿರ್ವಹಿಸುತ್ತಿದ್ರು. ಬೈಕ್ ಮತ್ತು ಕ್ರೂಸರ್ ನಡುವೆ ನಡೆದ ಅಪಘಾತದಲ್ಲಿ ಶಂಕರ್ ಮತ್ತವರ ಸ್ನೇಹಿತ ಸ್ಥಳದಲ್ಲೇ ಮೃತಪಟ್ಟಿದ್ದು ದುರಂತ. ಈ ಮೂಲಕ ಸಾವಿನಲ್ಲೂ ಸ್ನೇಹಿತರು ಒಂದಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ರನ್ ವಾಹಿನಿಯ ಏಳನೇ ವಾರ್ಷಿಕೋತ್ಸವದಲ್ಲಿ ಖುಷಿ ಖುಷಿಯಿಂದ ಶಂಕರ್ ಭಾಗಿಯಾಗಿದ್ರು. ಎಲ್ಲರೊಂದಿಗೂ ನಕ್ಕು ನಲಿದಾಡಿದ ಜೀವ ಇಂದಿಲ್ಲ ಅಂದ್ರೆ ನಂಬಲ ಸಾಧ್ಯ. ಸುದ್ದಿ ಮಾಡುವವರೇ ಸುದ್ದಿಯಾಗೋದು ಬಹುದೊಡ್ಡ ದುರಂತ. ಶಂಕರ್ ಅವರ ಅಗಲಿಕೆಗೆ ಅಪಾರ ಸ್ನೇಹಿತರು, ರನ್ ವಾಹಿನಿಯ ಪರಿವಾರ ಕಂಬನಿ ಮಿಡಿದಿದೆ. ಸುಂದರ ಮನೆ ಎಲ್ಲರ ಕನಸು. ಆ ಮನೆ ಇನ್ನಷ್ಟು ಸುಂದರವಾಗಿ ಕಾಣಬೇಕು ಅಂದ್ರೆ ಒಂದೇ ಪರಿಹಾರ, ಬರ್ಜರ್ ಪೇಂಟ್ಸ್. ಆಕರ್ಷಕ ವೆರೈಟಿ ಪೇಂಟ್ಗಳು ನಮ್ಮಲ್ಲಿ ಲಭ್ಯ. ಹತ್ತು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಟೆನ್ ಮತ್ತು ಪಿಯು ರೂಫ್ ಕೋಟ್ ಪ್ರೈಮರ್, ಎಂಟು ವರ್ಷ ಬಾಳಿಕೆ ಬರುವ ಲಾಂಗ್ ಲೈಫ್ ಫ್ಲೆಕ್ಸೋ ಸಂಗ್ರಹ ನಮ್ಮಲ್ಲಿವೆ. ವಾಟರ್ ಪ್ರೂಫ್ ಆಯಿಲ್ ಪೇಂಟ್ ಐಟಂಗಳು, ಇಂಟೀರಿಯರ್ ಪೇಂಟ್ ಮತ್ತು ಸ್ಪ್ರೇಗಳು, ನಿಮಗಿಷ್ಟವಾಗುವ ಎಲ್ಲಾ ತರಹದ ಪ್ರೈಮರಿ ಮತ್ತು ಕಲರ್ಗಳು ಸಿಗುತ್ತವೆ. ಸೂಕ್ತ ದರ ಮತ್ತು ವಾರಂಟಿಯೊಂದಿಗೆ ಖರೀದಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Samartha Berger Paints, Sangolli Rayanna Circle, Canara Bank ಹತ್ತಿರ, ಜಮಖಂಡಿ ರೋಡ್, ಮುಧೋಳ. ಮೊಬೈಲ್ ಸಂಖ್ಯೆ ಎಂಟು ಎಂಟು ಆರು ಏಳು ನಾಲ್ಕು ಸೊನ್ನೆ ನಾಲ್ಕು ಏಳು ನಾಲ್ಕು ಮೂರು ಮತ್ತು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ನಾಲ್ಕು ಏಳು ಮೂರು ಎರಡು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.